பையாண <boken> <Good -alyse> है हर से साइंटिफिक सर ऑफ बनी सर सर हमारा मिनट मैडम इकड़े मैडम सर नौ क्लियर सर सर इक सर अनिम निम्स शानी सर अन्य सर इकड़े पटना मिस्ट्री सबकेला स्टेट एंड इंडियन डेली इंडस्ट्री आज भी इंडियन डेली एसोसिएशन रेफर करता है श्रेष्ठ शिक्षण गंगा जैसे हर पराजित मेंस वाट विद इस उदय गंगा वापस से गंगावली विलेज इन जापान रोलर स्कीइंस ऑफ केरला लैबिंग फॉर विल्सन इंटरनेशनल बिल्डिंग टूरिस्ट टूरिस्ट टूरि� परंतु तो बोलतो सर आणि त्यापैकी काही हे असेना प्रोटीन वैरायटीज आहेत सारीकडे हे अ‍ॅडॉप्टेड सायंटिफिक मॅनेजेमेंट मेथड्स ऑफ डेयरी अंडर 414000 हायड्रोजेन्स ऑफ मिल्क आणि एनोवकम 6000 65000 28500 रेन्यूवेरेसीत द रेकमेंडेशन फॉर आवर सेक्टर इज अडीटी एस्टीमेशन ऑफ इन केरळना स्टेट अँड इन द इंडस्ट्री एज The, dairy fish, the Indian Dairy Association records its appreciation and congratulates her the village of the four districts of Tamil Nadu and has been for the APT Industries Limited for the last 26 years. Sivati B. Salonagi is an experienced dairy farmer and a role model for dairy farmers of her area having the herd size of 18 dairy animals on her farm. She has adopted- One of these body stands for the of ಸರಿ ಸರಿ ಸರ್ ಮಿನಿ ಸರಿ ಸರ್ ಸರಿ ಈ ಕಡೆ ಎಲ್ಲ ಮುಂದೆ ನೋಡಿ ಮುಂದೆ ನೋಡಿ ಸರಿ ಇದರಿಂದ ನಾವು ಆಯೋಜನೆ ಮಾಡಿ ಮಹಿಳೆಯರಿಗೆ ಪ್ರೋತ್ಸಾಹ ಮಾಡತಕ್ಕಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಬಹಳ ಒಳ್ಳೆ ಕಾರ್ಯಕ್ರಮ ಇದು ಸುಮಾರು ಎಂಟು ವರ್ಷದಿಂದ ನಾವು ಇದು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಎಂಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ದಾರೆ ಅದಕ್ಕೆ ಎಲ್ಲರೂ ಎಲ್ಲ ರೀತಿಯ ಸಹಕಾರ ಹೊಂದ್ಕೊಟ್ಟಿದ್ದಾರೆ ಬಹಳ ಒಳ್ಳೆ ಕೆಲಸ ಕುಲಕರ್ಣಿಯವರು ಮತ್ತು ಅವರ ಸಹಪಾಠಿಗಳು ಚೆನ್ನಾಗಿ ನೆಲೆಸಿಕೊಂಡು ಬಂದಿದ್ದಾರೆ ಒಂದು ರೀತಿಯಾಗಿ ನಾವು ಪ್ರೋತ್ಸಾಹ ಮಾಡಿದಂಥ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಹಿಳೆಯರು ಸಹ ಇದರಲ್ಲಿ ಹೆಚ್ಚು ಉತ್ತೇಜನಕಾರಿಯ ಕೆಲಸ ಮಾಡಲಿಕ್ಕೆ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡಿದಾಗ್ತದೆ ಇದಕ್ಕಾಗಿ ನಾನು ಕುಲಕರ್ಣಿಯವರು ಮತ್ತು ಅವರ ಟೀಮ್ ಅಭಿನಂದಿಸ್ತಾನೆ ಒಳ್ಳೆಯ ಕೆಲಸ ತಾವು ಮಾಡಿದ್ದೀರಿ ಮುಂದುವರಿಸಿಕೊಂಡು ಹೋಗಿ ಬರೀ ನೀವು ಸಹಾಯ ಮಾಡಿದವ್ರು ಸನ್ಮಾನ ಮಾಡಿದ್ವಿ ಬಟ್ ಇನ್ನು ಬೇರೆ ಬೇರೆ ರೈತರುಗಳ್ ಯಾರ್ಯಾರು ಇದ್ದಾರೆ ಅವರು ಗಂಡಸ್ರಿಗು ಸ್ವಲ್ಪ ಸನ್ಮಾನ ಮಾಡೋದು ಮಾಡಿ ಅವರಿಗೆ ಹೆಂಗ್ ಮಾಡಬೇಡಿ ಗಂಡಸರು ಗುರುತು ಮಾಡಿ ಅಂತ ಹೇಳಿ ನಾನು ಕೂತ್ಕೊಂಡು ನಿಮಗೆ ಹೆಂಗೆ ಮಾಡ್ತೇನೆ ಯಾಕಂದರೆ ಅವ್ರಿಗೂ ಸಹ ಎನ್ಕರೇಜ್ ಮಾಡಬೇಕಲ್ಲ ನಾವು ಅದರಿಂದ ಅವ್ರಿಗೂ ಮಾಡ್ತಕ್ಕಂಥ ಕೆಲಸ ನಿಮ್ಮ ಕಡೆಯಿಂದ ಆಗಲಿ ಅಂತ ಹೇಳ್ತಾ ಭಾಳ ಸಂತೋಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಭಾಳ ಸಂತೋಷ ನಮ್ಮ ಈ ದಕ್ಷಿಣ ಭಾರತದ ಅನೇಕ ರಾಜ್ಯಗಳಿಂದ ತಾಲೂಕು ಪ್ರತಿನಿಧಿಗಳು ತಾವು ಬಂದಿದ್ದೀರಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀರಿ ಮೂರು ದಿನದಿಂದ ಇಲ್ಲಿ ಕಾರ್ಯಕ್ರಮ ನಡೆದಿದೆ ಮೂರು ದಿನದ ಈ ಕಾರ್ಯಾಗಾರದಲ್ಲಿ ಅನೇಕ ವಿಚಾರಗಳನ್ನು ವಿಷಯಗಳನ್ನು ತಮಗೆ ಮುಟ್ಟಿಸ್ತಕ್ಕಂಥ ಕೆಲಸ ಅನೇಕ ತಜ್ಜರಿಯಿಂದಲ್ಲ ಆಗಿದೆ ಅದನ್ನೆಲ್ಲ ತಾವು ಗಮನಿಸ್ಕೊಂಡು ಗಮನದಲ್ಲಿಟ್ಕೊಂಡಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಹೈನುಗಾರಿಕೆಗೆ ಜಯವಾಗಲಿ ಜನರಿಗೆ ರೈತರಿಗೆ ಜಯ ಜಯವಾಗಲಿ ರೈತರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಮಾತಿನ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಂಚೆ ಮಾತನ್ನು ಮಾತಿನ ಮುಗಿಸ್ತೇನೆ ತಮ್ಮೆಲ್ಲರಿಗೂ ನಮಸ್ಕಾರ ಈ ದಿನದ ನಮ್ಮ ಕಾರ್ಯಕ್ರಮಕ್ಕೆ ತಮ್ಮ ಒತ್ತಡದ ಕೆಲಸಗಳ ನಡುವೆಯೂ ಕೂಡ ಜಾಸ್ತಿ ಮಾಡಬೇಕು ರೈತರು ತಡೆ ಕಡೆ ಕರೆಕ್ಟ್ ಆಗಿದೆಯಲ್ಲ ಅವ್ರು ಜಾಸ್ತಿ ಮಾಡಿದ ಕೇಳಿದ್ ತಪ್ಪೇನಿದೆ ಈಗ ಬೇರೆಯವ್ರಿಗೆ ಈಗ ಬೇರೆಯವರೆಲ್ಲ ಹಾಲುಗಳನ್ನ ಐವತ್ತೆರಡು ರೂಪಾಯಿ ಐವತ್ತಾರು ರೂಪಾಯಿ ಮಾಡ್ತಾರೆ ನಾವು ಬರೀ ನಲವತ್ನಾಲ್ಕು ರೂಪಾಯಿ ಕೊಡ್ತಾ ಇದೀವಿ ಯಾರೇ ಗ್ರಾಹಕರಿಗೆ ಏನೋ ಇದೆಲ್ಲ ಅರ್ಥ ಆಗಲ್ವಾ ಸದರ ಡೈರಿ ಬಂದಿದ್ರೆ ಏನ್ ಹೇಳಕ್ಕೆ ಇವತ್ತು ಏನ್ ಹೇಳ್ಲಿ ಅಪ್ಪ ಅವ್ರು ಮಾಡ್ತಾ ಇದ್ದಾರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಏನು ಯಾರ್ಯಾರು ಒಳ್ಳೆ ಪ್ರಗತಿ ಪರ ರೈತಿದ್ದಾರೆ ಅವ್ರನ್ನೆಲ್ಲ ಕರೆದು ಸನ್ಮಾನ ಮಾಡ್ತಾ ಇದಾರೆ ಉತ್ತೇಜನ ಮಾಡ್ತಾ ಇದ್ದಾರೆ ಬಹಳ ಸಂತೋಷ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಂದಿನ ಜನಗಳ ಹಾಲು ಉತ್ಪಾದನೆ ಜಾಸ್ತಿ ಉತ್ಪಾದನೆ ಜಾಸ್ತಿ ಈಗಲೇ ಜಾಸ್ತಿ ಆಗಿದೆಯಪ್ಪ ಇನ್ನೂ ಜಾಸ್ತಿ ಮಾಡ್ಬೇಕು ಆಗ್ತದೆ ಮುಂದೆ ಹೋಯ್ತಾ ಹೋಯ್ತಾ ಇಂಡಿಯನ್ ಡೈರಿ ಅಸೋಸಿಯೇಷನ್ ಸೌತ್ ಝೋನ್ ಪರವಾಗಿ ಈ ಮೂರು ದಿನಗಳ ಡೈರಿ ಶೃಂಗಸಭೆಯನ್ನ ಇಟ್ಕೊಂಡಿದ್ವಿ ಇದನ್ನ ಡೈರಿ ಸದರ್ನ್ ಡೈರಿ ಸಮ್ಮಿಟ್ ಅಂತ ಇದು ಈ ಮೇಡನ್ ಡೈ ರೀಜನಲ್ ಡೈರಿ ಕಾನ್ಫರೆನ್ಸ್ ಆಗಿರುತ್ತೆ ಅಂದರೆ ಮೊಟ್ಟ ಮೊದಲನೇ ರೀಜನಲ್ ಡೈರಿ ಕಾನ್ಫರೆನ್ಸ್ ಆಗಿರುತ್ತೆ ಇದನ್ನು ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲೇ ನಾವು ಈ ಸಲ ಆಯೋಜಿಸಿದ್ದೇವೆ ಮೊದಲ ಆಲ್ ಇಂಡಿಯಾ ಡೈರಿ ಇಂಡಸ್ಟ್ರಿ ಕಾನ್ಫರೆನ್ಸ್ ಅನ್ನೇ ಹೇಳ್ತಾರೆ ಅದನ್ನು ನೈನ್ಟೀನ್ ಸಿಕ್ಸ್ಟಿ ಫೋರ್ನಲ್ಲಿ ಮೊದಲನೇ ಬಾರಿಗೆ ಅದೂ ಸಹ ಬೆಂಗಳೂರಲ್ಲೇ ಮಾಡಿದ್ವಿ ಈ ರೀಜನಲ್ ಕಾನ್ಫರೆನ್ಸು ಡೈರಿ ಸದರ್ನ್ ಡೈರಿ ಸಮಿತಿ ಸಹ ಮೊದಲನೇ ಬಾರಿಗೆ ಬೆಂಗಳೂರಲ್ಲೇ ಮಾಡ್ತಾ ಇದ್ದೀವಿ ಈ ಮೂರು ದಿನಗಳ ಕಾಲದಲ್ಲಿ ಮೊದಲನೇ ದಿನ ಇಂಡಸ್ಟ್ರಿ ಅವರಿಂದ ಎಲ್ಲ ರೀ ಅವರ ಅವರ ಡೆವಲಪ್ಮೆಂಟ್ಗಳೇನು ಅವರ ತೊಂದರೆಗಳೇನು ಅವರಿಗೆ ಏನು ಬೇಕಾಗತ್ತೆ ಅಥವಾ ಏನು ಹೇಳ್ತೀವಿ ಅಂದ್ರೆ ಸೈಂಟಿಸ್ಟ್ಗಳು ಮತ್ತೆ ಅವರು ಕೇಳಬೇಕು ಇಂಡಸ್ಟ್ರಿಯಿಂದ ಯಾವ ರೀತಿಯಾದ ವಿಷಯಗಳ ಮೇಲೆ ಅವರು ರಿಸರ್ಚ್ ಮಾಡಬೇಕು ಅಂತದೆ ಆದ್ರಿಂದ ಮೊದ ಮೊದಲನೇ ದಿನ ಸಂಪೂರ್ಣವಾಗಿ ಇಂಡಸ್ಟ್ರಿ ಅವರುಗಳಿಂದ ನಾವು ಕೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ಎರಡನೇ ದಿನ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿಯನ್ನ ಕಂಬೈನ್ ಮಾಡಿ ಸೈಂಟಿಸ್ಟ್ಗಳು ಅಕಾಡೆಮಿಷಿಯನ್ಸು ಮತ್ತೆ ಪ್ರಾಕ್ಟೀಷನರ್ಸು ಎಲ್ಲ ಸಹ ಒಂದು ಸೈಂಟಿಫಿಕ್ ಫೋರಂ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಮತ್ತೆ ಹಾಲಿನ ಸಸ್ಟೈನೆಬಿಲಿಟಿ ಅಂತ ಏನು ಹೇಳ್ತೀವಿ ಅದರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿ ಚರ್ಚೆ ಮಾಡಿದ್ದೇವೆ ಅದೇ ದಿನ ಸಂಜೆ ದಕ್ಷಿಣ ಭಾರತದ ಒಂದು ಐದು ಮುಖ್ಯಸ್ಥರು ಯಾರು ಈ ಡೈರಿ ಉದ್ಯಮಕ್ಕೆ ಬಹಳಷ್ಟು ಕೊಡುಗೆಯನ್ನು ಮಾಡಿದ್ದಾರೆ ಅವರಿಗೆ ನಾವು ಸಮ್ಮಾನಿಸಿದ್ದೇವೆ ಈ ದಿನ ಈ ಮಹಿಳೆಯರ ಪಾತ್ರ ಡೈರಿ ಉದ್ಯಮದಲ್ಲಿ ಭಾಳಷ್ಟು ಹೆಚ್ಚಾಗಿದೆ ಆ ಅಂಥ ಮಹಿಳೆಯರನ್ನು ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರನ್ನ ನಾವು ಗುರುತಿಸಿ ಅವರನ್ನು ಮಂದ ಮಾನ್ಯ ಮಂತ್ರಿಗಳಾದ ಶ್ರೀ ವೆಂಕಟೇಶ್ ಅವರ ಸಮ್ಮುಖದಲ್ಲಿ ಅವರ ಕೈಯಿಂದ ಅವ್ರನ್ನ ನಾವು ಸಮ್ಮಾನ ಮಾಡೋದಕ್ಕೆ ಇವತ್ತಿನ ದಿನ ಆಯೋಜಿಸಿದ್ವಿ ಈ ಈ ಮೂರು ದಿನಗಳ ಕಾನ್ಫರೆನ್ಸ್ನಲ್ಲಿ ಸುಮಾರು ಒಂಬತ್ತು ನೂರು ಜನ ವಿವಿಧ ಭಾಗಗಳಿಂದ ದೇಶದ ವಿವಿಧ ಭಾಗಗಳಿಂದ ಬಂದಿದ್ದಾರೆ ರೈತರು ಸಹ ಬಹಳಷ್ಟು ಜನ ಕೇರಳ ತಮಿಳುನಾಡು ಕರ್ನಾಟಕದಿಂದ ಇಲ್ಲಿ ಬಂದು ಇವತ್ತಿನ ದಿನ ಇದರಲ್ಲಿ ಭಾಗವಹಿಸಿದ್ದಾರೆ ಇದರ ಜೊತೆಗೆ ಒಂದು ಸಣ್ಣದಾದ ಡೈರಿ ಎಕ್ಸ್ಪೋ ಅಥವಾ ಎಕ್ಸಿಬಿಷನ್ ಸಹ ಮಾಡಿದ್ವಿ ಅದರಲ್ಲೂ ಸಹ ಬಹಳಷ್ಟು ಜನ ಅದರಲ್ಲಿ ಭಾಗವಹಿಸಿದ್ದಾರೆ ನಮಗೆ ಬೇಕಾದ ಎಲ್ಲ ರೀತಿಯ ಸಹಕಾರವನ್ನು ಕರ್ನಾಟಕ ಮಾ ಮಹಾಮಂಡಳಿ ಮತ್ತು ಹಾಲು ಮಹಾಮಂಡಳಿ ಮತ್ತು ಎಲ್ಲ ಬೆ ಕರ್ನಾಟಕದ ಎಲ್ಲ ಒಕ್ಕೂ ಹಾಲು ಒಕ್ಕೂಟಗಳಿಂದ ಸಹ ಭಾಳಷ್ಟು ಎನ್ಕರೇಜ್ಮೆಂಟ್ ಸಿಕ್ಕಿದೆ ಅದರ ಜೊತೆಗೆ ಕೇರಳ ಆಂಧ್ರ ತೆಲಂಗಾಣ ಎಲ್ಲ ಕಡೆಯಿಂದ ಈ ಪ್ರೈವೇಟ್ ಖಾಸಗಿ ಡೈರಿಗಳು ಸಹ ನಮ್ಮಲ್ಲಿ ಜಾಯಿನ್ ಆಗಿ ಈ ಡೈರಿ ಸ್ಟೇಕ್ ಹೋಲ್ಡರ್ಸ್ ಅಂತ ಏನು ಹೇಳ್ತೀವಿ ಎಲ್ಲರೂ ಈ ಮೂರು ದಿನ ನಾವು ಸೇರಿದ್ವಿ ಹೌದು ಈ ಎಲ್ಲಿ ಏನೇ ಆದರೂ ಸಚಿವರು ಹೇಳಿದ್ದು ಏನಂದರೆ ಆದಷ್ಟು ಬಗ್ಗೆ ಈ ಲಿಕ್ವಿಡಿಟಿ ಏನು ಹೇಳ್ತೀವಿ ಅದು ಆಗಬೇಕಾದ್ರೆ ಹಾಲಿನ ಮಾರಾಟ ತಕ್ಷಣ ತಕ್ಷಣ ಆದರೆ ಆದಷ್ಟು ಬೇಗ ಅದು ಹಣದ ಸರ್ಕ್ಯುಲೇಷನಲ್ಲಿರುತ್ತೆ ಅದಕ್ಕೆ ಬೇಕಾದ ಯಾವುದೇ ಒಂದು ರೀತಿಯ ಸಹಕಾರ ಇಂಡಿಯನ್ ಡೈರಿ ಅಸೋಸಿಯೇಷನ್ನಲ್ಲಿ ಬೇಕಾದ್ರೆ ಆ ನಮಗೆ ಇಂಡಿಯನ್ ಡೈರಿ ಅಸೋಸಿಯೇಷನ್ನ ಕೇಂದ್ರದಿಂದ ಸಂಪೂರ್ಣ ಭಾರತದಲ್ಲಿ ಎಲ್ಲ ಕಡೆ ನಮಗೆ ಒಂದು ರೀತಿಯಾದ ಒಂದು ಕನೆಕ್ಟ್ ಇದೆ ಆ ಕನೆಕ್ಟ್ ಇಂದ ಅಂಡ್ ಎಲ್ಲೆಲ್ಲಿ ಹಾಲಿನ ಕೊರತೆ ಇದೆ ಅದು ಸಹ ನಮಗೆ ಗೊತ್ತಿರೋದ್ರಿಂದ ಎಲ್ಲಿ ಕೊರತೆ ಇದೆ ಅಂಥ ರಾಜ್ಯಗಳ ಮಿಲ್ಕ್ ಫೆಡರೇಷನ್ ಆಗಲಿ ಅಥವಾ ಅಲ್ಲಿ ಪ್ರೈವೇಟ್ ಅವ್ರನ್ನಾಗಲಿ ಅವ್ರನ್ನ ಅಲ್ಲಿ ಅಂತ ಕಡೆ ನಾವು ಕೆ ಎಂ ಎಫ್ ಕಡೆಯಿಂದ ಏನು ಮಾಡ್ಬೋದು ಅಂತ ನೋಡಿ ಅಲ್ಲಿ ಅಂಥ ರಾಜ್ಯಗಳಲ್ಲಿ ಹಾಲಿನ ಮಾರಾಟಕ್ಕೆ ಏನು ಮಾಡ್ಬೋದು ಸಹಾಯ ಮಾಡೋದಕ್ಕೆ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷಗಳಲ್ಲಿ ಪುರುಷರಿಗೆ ಪುರುಷರಿಗೆ ಮಾಡಬೇಕು ಅಂತಂದ್ರೆ ಅದು ಇದು ಈ ಮಹಿಳೆಯರಿಗೆ ಮಾಡ್ತಾ ಇರೋದು ನಮ್ಮ ಇಂಡಿಯನ್ ಡೈರಿ ಅಸೋಸಿಯೇಷನ್ನ ಕೇಂದ್ರ ಆಫೀಸು ದೆಲ್ಲಿಯಲ್ಲಿದೆ ಆ ದೆಲ್ಲಿಯಲ್ಲಿ ಈ ರೀತಿಯಾದ ಯಾವುದೇ ಒಂದು ಪಾಲಿಸಿ ಅನ್ನೋದನ್ನು ಮಾಡಿದಾಗ ಆ ರೀತಿ ಮಾಡ್ಬೋದು ಸದ್ಯಕ್ಕೆ ಮಹಿಳೆಯರ ಪಾತ್ರ ಜಾಸ್ತಿ ಆಗಿದ್ದರಿಂದ ಅವ್ರನ್ನ ಉತ್ತೇಜನ ಕೊಡಲು ಇದು ಶುರು ಮಾಡಿದ್ದೇವೆ ಅದೇ ರೀತಿ ಮುಂದೆ ಪುರುಷರಿಗೆ ಅಂತಲ್ಲ ಮುಂದೆ ಯಾವುದಾದ್ರೂ ಸ್ಮಾಲ್ ಡೈರಿ ಫಾರ್ಮ್ ಆಗಲಿ ಲಾರ್ಜ್ ಮೀಡಿಯಂ ಡೈರಿ ಫಾರ್ಮ್ ಆಗಲಿ ಅಂಥವ್ರನ್ನ ಉತ್ತೇಜನ ಕೊಡೋದಕ್ಕೆ ಪ್ರಯತ್ನ ಪಡ್ತೇವೆ मान चेयरमैन मान वेंचर्स मैं गुड़गावा से आया हूं और यहाँ पे एक सदरन डे समिट को अटेंड किया है हम सिल्वर स्पॉन्सर है और यहाँ पे इतना अच्छा लगा बहुत ही पर्सनल फीलिंग है बहुत ही अच्छी तरीके से अरेंज किया है सब गवर्नमेंट ऑफिसर्स हमारा आरोवली में फैक्ट्री भी है फूड फैक्ट्री और सभी बड़ा बिजनेस फ्रेंडली एनवायरमेंट है कर्नाटका में और यहाँ के लोग भी इतने अच्छे हैं हमने तीन दिन यहाँ पे बहुत एंजॉय किया बहुत अच्छा रहा और अगर आगे से मौका मिला फिर दोबारा आएंगे थैंक यू सो मच क्या मैन्युफैक्चर है हम फूड मल्टी मिल्क फूड और बिस्किट मैन्युफैक्चर करते हैं वहां पे हाई प्रोटीन फूड भी मैन्युफैक्चर करते हैं क्या कहेंगे सर सदरन डेयरी एसोसिएशन के लिए सदरन एसोसिएशन बड़ा एक ब्रिलियंटली अरेंज फंक्शन है और इनकी जो सारे जो पार्टिसिपेंट्स हैं स्पेशली अरेंज बाई स्तीश कुलकर्णी एंड रामाचंद्रन इस एक्सलेंट एक्सलेंटली अरेंज एंड आई बी एवरी आई अटेंड इट एवरी ईयर Assessment. SS Man, Chairman Man Ventures. I'm, I'm SS Man, um, Chairman Man Ventures, and we have, have come to here to participate in Southern Dairy Summit. We are silver sponsors uh, for the um, uh, function. Our Southern Dairy Summit is very well arranged by Dr. Kulkarni and Dr. Ramachandran, and the, uh, we have Haroli. we have factored in Harwali and it, एटमोस्फियर इज वेरी इन्वेस्टर फ्रेंडली एंड पीपल आर वेरी फ्रेंडली वेरी वेलकमिंग पीपल वी है थ्री डेज ग्रेट एक्सपीरियंस एंड आई विश का सदरन डेयरी समेत आप यू कीप इट अप इतने ही, जैसे इतना अच्छा अरेंज किया है हमेशा ऐसे अरेंज करते रहे और नेक्स्ट टाइम हम मूवी करते हैं इससे भी बेटर हो नवीन कुमारी आंध्र प्रदेश नीचे वो నేను శ్రీజా డైరీకి పాలు సరఫరా చేస్తున్నాను నేను రోజుకు నలభై నుంచి యాభై లీటర్ పాలు సరఫరా చేస్తాను నాకు యాక్టివ్గా ఉండడం వల్ల శ్రీజా డైరీలో డైరెక్టర్ ఛాన్స్ కూడా వచ్చింది శ్రీజా డైరీలో నా అంటే యాక్టివ్నెస్ చూసి నా పాల సరఫరా ఇవి చూసి ఒక అవార్డు ఇవ్వడం కూడా జరిగింది ఇప్పుడు ఇండియన్ డైరీ అసోసియేషన్ వాళ్ళు కూడా మమ్మల్ని గుర్తించి అవార్డు ఇచ్చినందుకు ధన్యవాదాలు తెలియజేస్తు చేస్తున్నాం పి నవీన కుమారి ஆஹ் திருப்பதி uh,